ಅಡ್ಡೆ ವಿಶ್ವನಾಥ್ಪುರದ ಗ್ರಾಮದ ಅದ್ದೇ ಗ್ರಾಮದಲ್ಲಿ ಡೈರಿ ಉದ್ಘಾಟನೆ ಆಗಿ ಸುಮಾರು ವರ್ಷದಿಂದ ತುಂಬ ಕಷ್ಟ ಬಿದ್ದು ಅದೇ ಡೈರಿ ತಂದರು. ಅದೇ ಕಮಿಟಿ ಇದುವರೆಗೂ ಕೆಲಸ ಮಾಡ್ಕೊಂಡ್ ಬರ್ತೈತೆ. ಸ್ವಲ್ಪ ಮನೇಲಿ ಚೇಂಜಸ್ ಆಗಿದೆ, ಆದರೆ ಒಳ್ಳೆ ಕೆಲಸ ಮಾಡ್ಕೊಂಬಂದವ್ರೆ. ಈ ನಮ್ಮ ಅದ್ದೆಯಲ್ಲಿ 10 ಜನ ಮೆಂಬರ್ಗಳು ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಗೆದ್ದವ್ರೆ. ಅದರಲ್ಲಿ ನಮ್ಮ ವಿಜಯ್ ಕುಮಾರ್ ಅವರು ಅಧ್ಯಕ್ಷರು ಮಾಡಿದ್ದೀವಿ, ಉಪಾಧ್ಯಕ್ಷರು ನಮ್ಮ ಶ್ರೀಧರ್ ಅವ್ರನ್ನ ಮಾಡಿದ್ದೀವಿ. ಅವ್ರಿಗೆ ನಮ್ಮ ತುಂಬ ತುಂಬ ಹೃದಯ ಅಭಿನಂದನೆಗಳು. ಅಡ್ಡೆ ವಿಶ್ವನಾಥ್ಪುರದ ಗ್ರಾಮದ ಅದ್ದೇ ಗ್ರಾಮದಲ್ಲಿ ಡೈರಿ ಉದ್ಘಾಟನೆ ಆಗಿ ಸುಮಾರು ವರ್ಷದಿಂದ ತುಂಬ ಕಷ್ಟ ಬಿದ್ದು ಅದೇ ಡೈರಿ ತಂದರು. ಅದೇ ಕಮಿಟಿ ಇದುವರೆಗೂ ಕೆಲಸ ಮಾಡ್ಕೊಂಡ್ ಬರ್ತೈತೆ. ಸ್ವಲ್ಪ ಮನೇಲಿ ಚೇಂಜಸ್ ಆಗಿದೆ, ಆದರೆ ಒಳ್ಳೆ ಕೆಲಸ ಮಾಡ್ಕೊಂಬಂದವ್ರೆ. ಈ ನಮ್ಮ ಅದ್ದೆಯಲ್ಲಿ 10 ಜನ ಮೆಂಬರ್ಗಳು ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಗೆದ್ದವ್ರೆ. ಅದರಲ್ಲಿ ನಮ್ಮ ವಿಜಯ್ ಕುಮಾರ್ ಅವರು ಅಧ್ಯಕ್ಷರು ಮಾಡಿದ್ದೀವಿ, ಉಪಾಧ್ಯಕ್ಷರು ನಮ್ಮ ಶ್ರೀಧರ್ ಅವ್ರನ್ನ ಮಾಡಿದ್ದೀವಿ. ಅವ್ರಿಗೆ ನಮ್ಮ ತುಂಬ ತುಂಬ ಹೃದಯ ಅಭಿನಂದನೆಗಳು. ಅಡ್ಡೆ ವಿಶ್ವನಾಥ್ಪುರದ ಗ್ರಾಮದ ಅದ್ದೇ ಗ್ರಾಮದಲ್ಲಿ ಡೈರಿ ಉದ್ಘಾಟನೆ ಆಗಿ ಸುಮಾರು ವರ್ಷದಿಂದ ತುಂಬ ಕಷ್ಟ ಬಿದ್ದು ಅದೇ ಡೈರಿ ತಂದರು. ಅದೇ ಕಮಿಟಿ ಇದುವರೆಗೂ ಕೆಲಸ ಮಾಡ್ಕೊಂಡ್ ಬರ್ತೈತೆ. ಸ್ವಲ್ಪ ಮನೇಲಿ ಚೇಂಜಸ್ ಆಗಿದೆ, ಆದರೆ ಒಳ್ಳೆ ಕೆಲಸ ಮಾಡ್ಕೊಂಬಂದವ್ರೆ. ಈ ನಮ್ಮ ಅದ್ದೆಯಲ್ಲಿ 10 ಜನ ಮೆಂಬರ್ಗಳು ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಗೆದ್ದವ್ರೆ. ಅದರಲ್ಲಿ ನಮ್ಮ ವಿಜಯ್ ಕುಮಾರ್ ಅವರು ಅಧ್ಯಕ್ಷರು ಮಾಡಿದ್ದೀವಿ, ಉಪಾಧ್ಯಕ್ಷರು ನಮ್ಮ ಶ್ರೀಧರ್ ಅವ್ರನ್ನ ಮಾಡಿದ್ದೀವಿ. ಅವ್ರಿಗೆ ನಮ್ಮ ತುಂಬ ತುಂಬ ಹೃದಯ ಅಭಿನಂದನೆಗಳು.